ಹೌದು,
94 ವರ್ಷ ಆಗಿತ್ತು ಇವರಿಗೆ. SL Bhyrappa ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂಥ ಸಾಹಿತಿ, ಒಬ್ಬ ಶ್ರೇಷ್ಠ ವ್ಯಕ್ತಿ.
ಒಬ್ಬ ಶ್ರೇಷ್ಠ ಸಾಹಿತಿ,
ಅವರು ಬರೆದಂಥ ಯಾನ ಮತ್ತು ಅಂಚು ಅನ್ನೋ ಒಂದು ಬುಕ್ ಇದೆಯಲ್ಲ, ಸಾಹಿತ್ಯ ಇದೆಯಲ್ಲ, ಅದನ್ನು ಮರೆಯೋದಕ್ಕೂ ಕೂಡ ಅಸಾಧ್ಯ, ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ.
ಹೌದು. ಹ್ಮ್
ಅವರ ಯಾನ ಅನ್ನೋ ಬುಕ್ ನೋಡಿ, ಯಾನ ಅಂದರೆ ಪಯಣ.
ಹ್ಮ್ ಹ್ಮ್ ಹೌದು.
ಇವತ್ತು ಅವರ ಯಾನ ಮುಗ್ದಿದೆ, ಮುಗ್ದೋದ ಅಧ್ಯಾಯ ಆಗಿದೆ. ಬನ್ನಿ, ಹಿರಿಯ ಸಾಹಿತಿ SL Bhyrappa ಅವರು ನಿಧನರಾಗಿದ್ದಾರೆ. ಕಾದಂಬರಿ ಲೋಕದ ಕರುನಾಡ ಕಣ್ಮಣಿ ಅಂತ ಹೇಳಿದ್ರು ತಪ್ಪಾಗಲ್ಲ.
ಎಸ್, ಹಿರಿಯ ಸಾಹಿತಿ SL Bhyrappa ನಿಧನರಾಗಿದ್ದಾರೆ. ಕಾದಂಬರಿ ಲೋಕದ ಕರುನಾಡ ಕಣ್ಮಣಿ, ಕಾದಂಬರಿ ಲೋಕದ ಭೀಮಕಾಯ ಎನ್ನೆಲ್ಲ ವಿಧಿವಶರಾಗಿದ್ದಾರೆ. SLB ನಿಧನಕ್ಕೆ ಸಂತಾಪದ ಜಲಪಾತವೇ ಹರಿದು ಬರ್ತಾ ಇದೆ. ಪದ್ಮಭೂಷಣ ಹಿರಿಯ ಸಾಹಿತಿ SL Bhyrappa ಅವರಿಗೆ 94 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಇವತ್ತು ವಿಧಿವಶರಾಗಿದ್ದಾರೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ಭೈರಪ್ಪ ಕೊನೆ ಉಸಿರೆಳೆದಿದ್ದಾರೆ. ಅವರಿಗೆ ಮರವಿನ ಕಾಯಿಲೆ ಕೂಡ ಇತ್ತಂತೆ. 94 ವರ್ಷ ವಯಸ್ಸಾಗಿತ್ತು. ಇವರನ್ನು ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಿಸದೆ ಇವತ್ತು ಇಹಲೋಕವನ್ನ ತ್ಯಜಿಸಿದ್ದಾರೆ. ಹಿರಿಯ ಸಾಹಿತಿ SL Bhyrappa ಇನ್ನಿಲ್ಲ. ಕಾದಂಬರಿ ಲೋಕದ ಕರುನಾಡ ಕಣ್ಮಣಿ ಅಂತ ಹೇಳ್ಬೋದು. SLB ನಿಧನಕ್ಕೆ ಸಂತಾಪವನ್ನು ಕೂಡ ವ್ಯಕ್ತಪಡಿಸುತ್ತಿದ್ದಾರೆ ಗಣ್ಯಾತಿ ಗಣ್ಯರು. ಪದ್ಮಭೂಷಣ ಹಿರಿಯ ಸಾಹಿತಿ SL Bhyrappa ಇನ್ನಿಲ್ಲ.
ಎಸ್, ವಯೋಸಹಜ ಕಾಯಿಲೆಯಿಂದ ಅವರು ಬಳಲ್ತಾ ಇದ್ರು SL Bhyrappa. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆ ಪಡಿತಾ ಇದ್ರು. ಅಷ್ಟೇ ಅಲ್ಲ, ಇವರು ಮನೇಲೂ ಇದ್ರಂತೆ ಕೂಡ, ಅವರು ವಿಶ್ವೇಶ್ವರ ಭಟ್ ಮನೆಯಲ್ಲೂ ಕೂಡ ಇದ್ರಂತೆ, ವಿಶ್ವವಾಣಿ ಪತ್ರಿಕೆಯ ಸಂಪಾದಕರು ಅಲ್ಲೂ ಕೂಡ ಇದ್ರಂತೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಚಿಕಿತ್ಸೆ ಫಲಿಸದೆ SL Bhyrappa ಕೊನೆ ಉಸಿರು ಎಳೆದಿದ್ದಾರೆ. ಪ್ರಸಿದ್ಧ ಕನ್ನಡ ಕಾದಂಬರಿಕಾರ SL Bhyrappa 2023ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಕೂಡ ಪಡೆದಿದ್ರು ಇವರು. ವಯೋಸಹಜ ಕಾಯಿಲೆಯಿಂದ ಅವರು ಬಳಲ್ತಾ ಇದ್ರು. ಅವರೊಂದಷ್ಟು ಪುಸ್ತಕಗಳನ್ನ ನಾನು ಕಲೆಕ್ಟ್ ಮಾಡಿದ್ದೆ. ಗ್ರಹಣ ಅಂತ ಬರೆದಿದ್ರು,
ಹೌದು, ತಬ್ಬಲಿಯು ನೀನಾದೆ ಮಗನೇ.
ಸಾಹಿತ್ಯ ಭಂಡಾರ ಇದು, ಆಯ್ತಾ. ಮಂದ್ರ ಅಂತ ಒಂದು ಬರೆದಿದ್ರು ಬುಕ್ಕು. ಆಮೇಲೆ ತಬ್ಬಲಿಯ ನೀನಾದೆ ಮಗನೇ, ಅದಂತೂ ಬಾ ಕಣ್ಣಲ್ಲಿ ನೀರು ತರಿಸ್ಬಿಡುತ್ತೆ ಆ ಬುಕ್ ಅಂತೂ.
ಹ್ಮ್ ಹೌದು ಹೌದು.
ಆಮೇಲೆ ಅಂಚು, ಇನ್ನೊಂದು ಬುಕ್ ನೋಡಿ, ದೂರ ಸರಿದರು ಅಂತೆ.
ಹಾ
ದೂರ ಸರಿದರು SL Bhyrappa ಅಂದ್ರೆ ನೋಡಿ ಯಾವ್ಯಾವ ಥರ ಸಿಂಕ್ ಆಗುತ್ತೆ ಅಂತೇಳಿ. ಸಾರ್ಥ, ಸಾಕ್ಷಿ, ಇವರ ಗೃಹಭಂಗ ಮತ್ತೆ ಅಂಚು ಅಂತೂ ಅದ್ಭುತ. ಆವರಣ, ಭೀಮಕಾಯ, ಅನ್ವೇಷಣ, ವಂಶವೃಕ್ಷ, ಆಮೇಲೆ ಬೆಳಕು ಮೂಡಿತು, ಮತದಾನ, ಜಲಪಾತ. ಅವರಿಗೆ ಜಲಪಾತಕ್ಕೆ ಸಿಕ್ಕಿರೋದು ಪದ್ಮಭೂಷಣ ಸಿಕ್ಕಿದೆ.
ಹ್ಮ್ ಹೌದು.
ಆಮೇಲೆ ಬೆಳಕು ಮೂಡಿತು, ಮತದಾನ, ನಾಯಿ ನೆರಳು ಅಂತ ಒಂದಿದೆ, ತುಂಬ ಚಿಕ್ಕದಾಗಿದೆ ಅದು ಬುಕ್ಕು, ಓದ್ಬೋದು, ಒಂದು ವಾರದಲ್ಲಿ ಓದ್ಬೋದು, ಅದ್ಭುತವಾಗಿದೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ತಂತು, ಕವಲು, ನಿರಾಕರಣ, ಉತ್ತರಾಖಂಡ, ದಾಟು, ಪರ್ವ ದೊಡ್ಡ ಬುಕ್ ಅದು, ಬೇಕು ಮಿನಿಮಮ್ ಒಂದು 6 ತಿಂಗಳು ಓದ್ಬೇಕು ಅದನ್ನ. ಆಮೇಲೆ ಭಿತ್ತಿ ಧರ್ಮಶ್ರೀ, ಇಷ್ಟು ಪುಸ್ತಕಗಳು ಇನ್ನೂ ಇವೆ, ಇನ್ನೂ ಹೇಳೋದು ತುಂಬ ಇದೆ ಅವ್ರ ಬಗ್ಗೆ. ಹುಟ್ಟೂರಿನಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿದ್ರು. ಹುಟ್ಟೂರಿನಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿದಂಥವರು.
ಸೊ ಗಾಂಧೀಜಿಯವರ ಮೌಲ್ಯಗಳಿಗೆ ಭೈರಪ್ಪ ಪ್ರೇರಣೆಗೊಂಡಿದ್ರು. ಮೈಸೂರಿನಲ್ಲಿ ಪ್ರೌಢ ಶಿಕ್ಷಣ ಹಾಗೂ ಕಾಲೇಜು ಓದು ಪೂರೈಕೆ ಆಗುತ್ತೆ. ಹಾಗೆ ಭೈರಪ್ಪನವರು ಎಂಎನಲ್ಲಿ ಸುವರ್ಣ ಪದಕದೊಂದಿಗೆ ತೇರ್ಗಡೆಗೊಳ್ತಾರೆ. ಬರೋಡಾದ ಮಹಾರಾಜ ಸಯ್ಯಾಜಿರಾವ್ ವಿವಿಯಲ್ಲೂ ಕೂಡ ಪ್ರಬಂಧವನ್ನ ಕೂಡ ಬರೀತಾರೆ. ಅದಕ್ಕೆ
ಪ್ರಬಂಧವನ್ನು ಕೂಡ ಬರೀತಾರೆ ಅವರು. ಆ್ಯಕ್ಚುಲಿ ಬರೋಡಾದ ಮಹಾರಾಜ ಸಯ್ಯಾಜಿರಾವ್ ವಿವಿಯಲ್ಲಿ ಪ್ರಬಂಧವನ್ನು ಕೂಡ ಬರೆದಿರ್ತಾರೆ. ಎಲ್ಲೆಲ್ಲಿ ಓದಿದ್ರು ಅಂತ MA ಸುವರ್ಣ ಪದಕನೊಂದಿಗೆ ಅವರು ತೇರ್ಗಡೆಯನ್ನು ಹೊಂದ್ತಾರೆ. ಆದರೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯದ ಪರಿಸ್ಥಿತಿ ಅವರದ್ದು ಸರಿ ಇರಲಿಲ್ಲ.
ಹ್ಮ್
ಮೇನ್ ಆಗಿ ಎಂಥ
ಹೌದು
ಸಾಹಿತಿಕಾರ, ನೀವು ಬುಕ್ ಬರೆಯೋದು ಅಂದ್ರೆ ಅಷ್ಟೊಂದು ಈಸಿನಾ? ಅದೇನು ಸಾಮಾನ್ಯವಾದ ಮಾತಲ್ಲ ಅದು. ಒಂದು ಪುಸ್ತಕವನ್ನು ಬರೆಯೋದು, ಸಾಹಿತ್ಯವನ್ನ ಬರೆಯೋದು, ಕಥೆಗಳನ್ನು ಜೋಡಿಸೋದು, ಅದಕ್ಕೇನ್ ಬೇಕು? ಏನ್ ಬೇಕು ನಿಮಗೆ? ನೆನಪಿನ ಶಕ್ತಿ ಬೇಕು ಅಲ್ವಾ?
ಹೌದು ಹೌದು.
ಮೆಮೊರಿ ಪವರ್ ಇಲ್ಲ ಅಂತಂದ್ರೆ ಸಾಧ್ಯನೇ ಇಲ್ಲ. ನೀವೊಂದು ಎಕ್ಸಾಮ್ ಬರೆಯೋದಕ್ಕೆ ಮೆಮೊರಿ ಪವರ್ ಬೇಕು. ಒಂದು ಕಥೆಯನ್ನ ಬರೀಲಿಕ್ಕೆ ಅಥವಾ ಒಂದು ಸಾಹಿತ್ಯವನ್ನ ಬರೀಲಿಕ್ಕೆ, ಒಂದು ಪದ್ಯವನ್ನ ರಚಿಸ್ಲಿಕ್ಕೆ, ಅದು ಕಂದ ಪದ್ಯ ಆಗಿರ್ಬೋದು, ಯಾವುದೇ ಪದ್ಯ ಆಗಿರಲಿ, ಆಯ್ತಾ?
ಹ್ಮ್ ಹ್ಮ್
ಆ ಪದ್ಯಗಳನ್ನು ರಚಿಸ್ಲಿಕ್ಕೆ ಮೆಮೊರಿ ಪವರ್ ಬೇಕು, ಮತ್ತು ಆಲೋಚನಾ ಶಕ್ತಿ ಬೇಕು, ವಿವೇಚನಾ ಶಕ್ತಿ ಬೇಕು.
ಹೌದು
ಆದರೆ ಇದೇ ಎಸ್.ಎಲ್. ಭೈರಪ್ಪನವರಿಗೆ ಇತ್ತೀಚೆಗೆ ಮರವಿನ ಕಾಯಿಲೆ ಇತ್ತಂತೆ. ನೋಡಿ, ನೆನಪಿನ ಶಕ್ತಿನೇ ಇರಬೇಕು, ಆದರೆ ಅದೇ ಇರಲಿಲ್ಲ.
ಹೌದು.
ಮರವಿನ ಕಾಯಿಲೆಯಿಂದ ಭೈರಪ್ಪ ಬಳಲ್ತಾ ಇದ್ರು. ಮೈಸೂರು ಬಿಟ್ಟು ಬೆಂಗಳೂರಿನಲ್ಲೇ ಇದ್ರು ಭೈರಪ್ಪ. ಹಿರಿಯ ಪತ್ರಕರ್ತರಾದಂಥ ವಿಶ್ವೇಶ್ವರ ಭಟ್ ಮನೆಯಲ್ಲಿದ್ದರು. 3 ತಿಂಗಳಿನಿಂದ ಬೆಂಗಳೂರಿನಲ್ಲೇ ವಾಸವಿದ್ರು. ಬೆಂಗಳೂರಿನಲ್ಲೇ ವಾಸ ಇದ್ರು. ಆದರೆ ಇಂದು ಕೊನೆಯ ಉಸಿರೆಳೆದಿದ್ದಾರೆ, ನಿಧನ ಹೊಂದಿದ್ದಾರೆ. ಭೈರಪ್ಪ ಅವರಿಗೆ ಸಿಕ್ಕಂತ ಗೌರವಗಳು: 2023ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿತ್ತು. 2023ರಲ್ಲಿ ಡಾಕ್ಟರ್ ಬೆಟಗೇರಿ ಕೃಷ್ಣ ಶರ್ಮ ಪ್ರಶಸ್ತಿ ಸಿಕ್ಕಿತ್ತು.
ಹ್ಮ್ ಹ್ಮ್ ಹ್ಮ್
ನಾಡೋಜ ಪ್ರಶಸ್ತಿ ಸಿಕ್ಕಿದೆ, ಸರಸ್ವತಿ ಸಮ್ಮಾನ ಪ್ರಶಸ್ತಿ ಸಿಕ್ಕಿದೆ, ಆಮೇಲೆ ಪಂಪ ಪ್ರಶಸ್ತಿ ಸಿಕ್ಕಿದೆ, NTR ರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಿಕ್ಕಿದೆ, ಗುಲ್ಬರ್ಗ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಕೂಡ ಸಿಕ್ಕಿದೆ.
ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಪ್ರಶಸ್ತಿ ಸಿಕ್ಕಿದೆ. ಕನ್ನಡ ಸಾಹಿತ್ಯ ಅಕಾಡೆಮಿಯಿಂದಲೂ ಕೂಡ ಪ್ರಶಸ್ತಿ ಸಿಕ್ಕಿದೆ. ವಾಗ್ವಿಲಾಸಿನಿ ಪುರಸ್ಕಾರ ಕೂಡ ಸಿಕ್ಕಿದೆ. ಇದು ಭೈರಪ್ಪನವರಿಗೆ ಸಂಬಂಧ ಗೌರವ. SL Bhyrappa ಇನ್ನಿಲ್ಲ ಅನ್ನೋದೇ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಂತ, SL Bhyrappa ಅಂತಂದ್ರೆ ಅವರ ಪೂರ್ತಿ ನಾಮಧೇಯ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ ಅಂತ. ಕನ್ನಡ ಸಾಹಿತ್ಯದ ಕಾದಂಬರಿಕಾರ, ಲೇಖಕ ಮತ್ತು ಚನ್ನರಾಯಪಟ್ಟಣ ತಾಲೂಕು ಸಂತೇಶಿವರ ಇವರ ಹುಟ್ಟೂರು. ಅದರಲ್ಲಿ ಹೆಸರು, ಅವರ ಹೆಸರಲ್ಲಿ ಎಸ್ ಅಂತಂದ್ರೆ ಸಂತೇಶಿವರ, ಅದು ಅವರ ಊರು. ಸಾಂಸ್ಕೃತಿಕ ನಗರಿ ಮೈಸೂರು ಕರ್ಮಭೂಮಿ. ಭಾರತ ಸಾಹಿತ್ಯ ವಲಯದಲ್ಲೂ ಕೂಡ ಇವರು ಛಾಪು ಮೂಡಿಸಿದ್ದಾರೆ. ಇವಿಷ್ಟು ಒಂದಷ್ಟು ಇವರ ಬಗ್ಗೆ ಹೇಳಬೇಕಾದಂಥ ವಿಚಾರಗಳು. ಎಸ್, ಮುಂದಿನ ಬ್ರೇಕಿಂಗ್ ಅನ್ನು ನೋಡ್ತಾ ಹೋಗೋಣ.
ಸತ್ಯ ಮತ್ತು ಸೌಂದರ್ಯ ಎಂಬ ಇಂಗ್ಲಿಷ್ ಪ್ರಬಂಧಕ್ಕೆ ಡಾಕ್ಟರೇಟ್ ಸಿಕ್ಕಿದೆ. ಹುಬ್ಬಳ್ಳಿ ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯ. ಹಲವು ಹೆಸರಾಂತ ಕಾದಂಬರಿಗಳನ್ನ ಭೈರಪ್ಪ ಅವರು ಬರೆದಿದ್ದಾರೆ. ಅದರಲ್ಲಿ ಗೃಹಭಂಗ, ವಂಶವೃಕ್ಷ, ನೆಲೆ, ಸಾಕ್ಷಿ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ದಾಟು, ಧರ್ಮಶ್ರೀ, ಹಾಗೆ ಪರ್ವ, ಬಿತ್ತಿ ಮುಂತಾದವು. ಹಾಗೆ ನೋಡಿ ಹಿಂದಿ ಮರಾಠಿಯಲ್ಲಿ ಜನಪ್ರಿಯವಾಗಿದ್ದಾವೆ. ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ ಚಲನಚಿತ್ರ ಆಗಿವೆ. ವಂಶವೃಕ್ಷಕ್ಕೆ 1966ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. 1975ರಲ್ಲಿ ದಾಟು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೂಡ ಸಿಕ್ಕಿರುವಂತದ್ದು. ಹಾಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಲಭಿಸಿದೆ. ಈಗಾಗಲೇ ನೋಡಿ SL Bhyrappa ಅವರು ವಿಧಿವಶರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಕೂಡ ಬಳಲ್ತಾ ಇದ್ರು. ಅವರನ್ನ ರಾಜರಾಜೇಶ್ವರಿ ನಗರದ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲೂ ಕೂಡ ಚಿಕಿತ್ಸೆಗಂತ ಹೇಳಿ ದಾಖಲಿಸಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ವಿಧಿವಶರಾಗಿದ್ದಾರೆ. ಕನ್ನಡದ ಸಾಹಿತ್ಯದ ಕಾದಂಬರಿಕಾರ, ಲೇಖಕ ಗಿನ್ನೆಲ್ಲ ಭಾರತ ಸಾಹಿತ್ಯ ವಲಯದಲ್ಲೂ ಕೂಡ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ರು. ಸತ್ಯ ಮತ್ತು ಸೌಂದರ್ಯ ಎಂಬ ಇಂಗ್ಲಿಷ್ ಪ್ರಬಂಧಕ್ಕೆ ಡಾಕ್ಟರೇಟ್ ಲಭಿಸಿದೆ SL Bhyrappa ಅವರಿಗೆ. ಹುಬ್ಬಳ್ಳಿ ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯ. ಹಲವು ಹೆಸರಾಂತ ಕಾದಂಬರಿಗಳನ್ನ ಕೂಡ SL Bhyrappa ಅವರು ಬರೆದಿದ್ದಾರೆ. ಗೃಹಭಂಗ, ವಂಶವೃಕ್ಷ, ನೆಲೆ, ಸಾಕ್ಷಿ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, ದಾಟು, ಧರ್ಮಶ್ರೀ, ಪರ್ವ, ವೃತ್ತಿ ಮುಂತಾದವು ಹಿಂದಿ ಮರಾಠಿಯಲ್ಲಿ ಕೂಡ ಅವರು ಬರೆದಿರುವಂತಹ ಕಾದಂಬರಿಗಳು ಎಷ್ಟರ ಮಟ್ಟಿಗೆ ಜನಪ್ರಿಯವಾಗಿದ್ದಾವಂತಂದ್ರೆ ಈ ವಂಶವೃಕ್ಷ ಆಗಿರಬಹುದು, ತಬ್ಬಲಿಯು ನೀನಾದೆ ಮಗನೇ, ಈ ಚಲನಚಿತ್ರ ಆಗಿರುವಂಥದ್ದು. ವಂಶವೃಕ್ಷಕ್ಕೆ 1966ರಲ್ಲಿ ರಾಜ್ಯ ಸಾಹಿತ್ಯ ಅಕಾಡೆಮಿ ಕೂಡ ಆ ಪ್ರಶಸ್ತಿ ಕೂಡ ಲಭಿಸಿದೆ. ಹಾಗೆ 1975ರಲ್ಲಿ ದಾಟು ಅನ್ನುವಂತಹ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೂಡ ಸಿಕ್ಕಿದೆ.
ಓಕೆ, ನಾಳೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಅಂತಿಮ ದರ್ಶನ ಅಂತ ಹೇಳಲಾಗ್ತಾ ಇದೆ.
ಅಂತ ಹೌದು.